ಕರ್ತನ ದಿವ್ಯ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲ ಪ್ರೀತಿಯ ದೇವರ ಮಕ್ಕಳಿಗೂ ಮುಂಜಾನೆಯ ಸ್ತೋತ್ರಗಳು, ಧನ್ಯವಾದಗಳು. ಪ್ರೀತಿಯ ದೇವರ ಮಕ್ಕಳೇ, ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಆರೋಗ್ಯವಾಗಿದ್ದೀರೆಂದು ನಾನು ನಂಬುತ್ತೇನೆ. ನಿಮಗೋಸ್ಕರ, ನಿಮ್ಮ ಸೇವೆಗಳಿಗೋಸ್ಕರ ಪ್ರತಿನಿತ್ಯವೂ ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಕರ್ತನಿಗೆ ಸ್ತೋತ್ರವಾಗಲಿ. ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು. ಈ ದಿನವೂ ನಾವು ಪ್ರೀತಿಯ ಕುರಿತಾಗಿ ಧ್ಯಾನಿಸೋಣ. ಪ್ರೀತಿ ಎಂಥದ್ದು ಎಂಬುದಾಗಿ ನಾವು ನೋಡೋಣ. ಪ್ರೀತಿ ಎರಡೇ ಎರಡು ಪದ. ಪೌಲನು ಪ್ರೀತಿಯ ವಿಷಯವನ್ನು ಬಹಳ ಸುಂದರವಾಗಿ ಸುಂದರವಾಗಿ ಅದನ್ನು ವರ್ಣಿಸುತ್ತಾನೆ. ನಾವು ಮಾನವರ ಪ್ರೀತಿಯೊಂದಿಗೆ ಪರಿಚಯ ಹೊಂದುತ್ತೇವೆ. ಹೆತ್ತವರ ಪ್ರೀತಿ, ತಂದೆ ತಾಯಿಯ ಪ್ರೀತಿ, ಮಾನವರ ಪ್ರೀತಿಯಲ್ಲಿ ನಾವು ಅತ್ಯಾನಂದ ಪಡುತ್ತೇವೆ ಅಲ್ವಾ? ಪ್ರಿಯ ದೇವರ ಮಕ್ಕಳೇ, ಮಿತ್ರರ ಪ್ರೀತಿಯಲ್ಲಿಯೂ ಮತ್ತು ಸಂಬಂಧಿಕರ ಪ್ರೀತಿಯಲ್ಲಿಯೂ ನಾವು ಸಂತೋಷ ಪಡುತ್ತೇವೆ. ಆದರೆ ಅವರ ಪ್ರೀತಿ ಚಂಚಲವಾದದ್ದು. ಇವತ್ತು ನಾವು ಒಂದು ಅದ್ಭುತಿಯಾದ ಸುಂದರವಾದ ಪ್ರೀತಿಯನ್ನ ನಾವು ಧ್ಯಾನ ಮಾಡೋಣ. ಒಂದು ಕೋರಿಂತ ಹದಿಮೂರನೇ ಅಧ್ಯಾಯದ ಒಂದನೇ ವಚನದಿಂದ ಹದಿಮೂರನೆಯ ವಚನದವರೆಗೂ ನಾವು ಈ ವಾಕ್ಯಗಳನ್ನು ಧ್ಯಾನಿಸಿಕೊಳ್ಳೋಣ. ನಾನು ಮನುಷ್ಯರ ಭಾಷೆಗಳನ್ನು, ದೇವದೂತರ ಭಾಷೆಗಳನ್ನು ಆಡುವನಾದರೂ ಪ್ರೀತಿ ಇಲ್ಲದವನಾಗಿದ್ದರೆ ನಾದ ಕೊಡುವ ಕಂಚು, ಗಣಗಣಿಸುವ ತಾಳವೂ ಆಗಿದ್ದೇನೆ. ನನಗೆ ಪ್ರವಾದನವಿದ್ದರೂ, ಎಲ್ಲ ರಹಸ್ಯಗಳು, ಸಕಲ ವಿಧವಾದ ವಿದ್ಯೆಯು ತಿಳಿದರೂ, ಬೆಟ್ಟಗಳನ್ನು ತೆಗೆದು ಇಡುವುದಕ್ಕೆ ಬೇಕಾದಷ್ಟು ನಂಬಿಕೆ ಇದ್ದರೂ ನಾನು ಪ್ರೀತಿಯಿಲ್ಲದವನಾಗಿದ್ದರೆ ಏನೂ ಅಲ್ಲದವನಾಗಿದ್ದೇನೆ. ನನಗಿರುವುದೆಲ್ಲವನ್ನು ಅನ್ನದಾನ ಮಾಡಿದರೂ, ನನ್ನ ದೇಹವನ್ನು ಸುಡುವುದಕ್ಕೆ ಒಪ್ಪಿಸಿದರೂ ಪ್ರೀತಿ ನನ್ನಲ್ಲಿ ಇಲ್ಲದಿದ್ದರೆ ನನಗೇನು ಪ್ರಯೋಜನವಾಗುವುದಿಲ್ಲ. ಪ್ರೀತಿ ಬಹು ತಾಳ್ಮೆ ಉಳ್ಳದ್ದು, ಪ್ರೀತಿ ದಯತೋರಿಸುವುದು, ಪ್ರೀತಿ ಹೊಟ್ಟೆಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷಪಡದೆ ಸತ್ಯಕ್ಕೆ ಜಯವಾಗಲಿ ಸಂತೋಷಪಡುತ್ತದೆ, ಎಲ್ಲವನ್ನು ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನು ನಂಬುತ್ತದೆ, ಎಲ್ಲವನ್ನು ನಿರೀಕ್ಷಿಸುತ್ತದೆ, ಎಲ್ಲವನ್ನು ಸಹಿಸಿಕೊಳ್ಳುತ್ತದೆ. ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ. ಪ್ರವಾದನೆಗಳಾದರೂ ಇಲ್ಲದಂತಾಗುವುದು, ವಾಣಿಗಳಾದರೂ ನಿಂತು ಹೋಗುವವು, ವಿದ್ಯೆಯಾದರೂ ಇಲ್ಲದಂತಾಗುವುದು.
ಅಪೂರ್ಣವಾಗಿಯೂ ತಿಳಿದುಕೊಳ್ಳುತ್ತೇವೆ, ಅಪೂರ್ಣವಾಗಿ ಪ್ರವಾದಿಸುತ್ತೇವೆ. ಆದರೆ ಸಂಪೂರ್ಣವಾದದ್ದು ಬಂದಾಗ ಅಪೂರ್ಣವಾದದ್ದು ಇಲ್ಲದಂತಾಗುವುದು. ನಾನು ಬಾಲಕನಾಗಿದ್ದಾಗ ಬಾಲಕನ ಮಾತುಗಳನ್ನೇ ಆಡಿದೆನು. ಬಾಲಕನ ಸುಖ ದುಃಖಗಳನ್ನು ಅನುಭವಿಸಲು ಬಾಲಕನ ಆಲೋಚನೆಗಳನ್ನು ಮಾಡಿಕೊಂಡೆನು. ಪ್ರಾಯಸ್ಥನಾದ ಮೇಲೆ ಬಾಲ್ಯದವುಗಳನ್ನು ಬಿಟ್ಟುಬಿಟ್ಟೆನು. ಈಗ ಕಂಚಿನ ದರ್ಪಣದಲ್ಲಿ ಕಾಣಿಸುವಂತೆ ದೇವರ ಮುಖವು ನನಗೆ ಮಬ್ಬಾಗಿಯೂ ಕಾಣಿಸುತ್ತದೆ. ಆಗ ಮುಖಾಮುಖಿಯಾಗಿಯೂ ಆತನನ್ನು ನೋಡಿದೆವು. ಈಗ ಸ್ವಲ್ಪ ಮಾತ್ರವೇ ನನಗೆ ತಿಳಿದಿದೆ. ಆಗ ದೇವರು ನನ್ನನ್ನು ಸಂಪೂರ್ಣವಾಗಿ ತಿಳಿದುಕೊಂಡಂತೆ ನಾನು ಸಂಪೂರ್ಣವಾಗಿ ತಿಳಿದುಕೊಳ್ಳುವೆನು. ಹೀಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಇವು ಮೂರೇ ನಿಲ್ಲುತ್ತವೆ. ಇವುಗಳಲ್ಲಿ ದೊಡ್ಡದು ಪ್ರೀತಿಯೇ. ಇದು ಕ್ರಿಸ್ತನ ಪ್ರೀತಿಯ ವರ್ಣನೆಯ ಒಂದು ಸ್ಪಷ್ಟತೆಯಾಗಿದೆ. ಒಂದು ಸಭೆಯಲ್ಲಿ ಇಬ್ಬರು ಸೇವಕರಿದ್ದರು. ಒಬ್ಬನು ಬಹಳ ವಾಕ್ಚಾತುರ್ಯದಿಂದ ಸ್ಪಷ್ಟವಾಗಿ ಮಾತಾಡುವನಾಗಿದ್ದನು. ಮತ್ತೊಬ್ಬ ಸೇವಕನು ಬಹಳ ನಿಧಾನವಾಗಿಯೂ ತಾಳ್ಮೆಯಿಂದಲೂ ಸಮಾಧಾನದಿಂದ ಮಾತಾಡುವನಾಗಿದ್ದನು. ಈ ಇಬ್ಬರು ಸೇವಕರಲ್ಲಿ ಜನರು ಯಾರನ್ನು ಪ್ರೀತಿಸುತ್ತಾರೆ? ಚೆನ್ನಾಗಿ ಮಾತನಾಡುವನೋ, ಬಹಳ ನಿಧಾನವಾಗಿ ಮಾತನಾಡುವನೋ? ವಾಕ್ಚಾತುರ್ಯದಿಂದಲೂ ಸುಂದರವಾಗಿಯೂ ಮಾತಾಡುವಂಥ ವ್ಯಕ್ತಿಯಲ್ಲಿ ಪ್ರೀತಿ ಇರಲಿಲ್ಲ. ಪ್ರಿಯರೇ, ಆ ಮನುಷ್ಯನಲ್ಲಿರುವಂಥ ಪ್ರೀತಿ ತಣ್ಣಗಾಗಿತ್ತು. ಆದರೆ ನಿಧಾನವಾಗಿ ತಾಳ್ಮೆಯಿಂದ ಮಾತಾಡುವ ವ್ಯಕ್ತಿಯ ಹೃದಯದಲ್ಲಿ ಪ್ರೀತಿ ಸಮೃದ್ಧಿಯಾಗಿತ್ತು. ಕರ್ತನಿಗೆ ಸ್ತೋತ್ರ. ಇವರಿಬ್ಬರಲ್ಲಿ ಕ್ರಿಸ್ತನ ಪ್ರೀತಿಯಿಂದ ಯಾರು ತುಂಬಿದರೋ ಅವರೇ ಧನ್ಯರು, ದೇವರನ್ನು ನೋಡಿದರು. ಅವರೇ ಕರುಣೆ ಉಳ್ಳವರು, ದಯೆಯುಳ್ಳವರು, ದಯ ತೋರಿಸುವರು ಆಗಿದ್ದಾರೆ. ಪ್ರತಿ ಮನುಷ್ಯನಿಗೂ ದೇವರ ಪ್ರೀತಿಯು ಬಹಳ ಮುಖ್ಯವಾದದ್ದು ಮತ್ತು ಅಗತ್ಯವಾಗಿದೆ. ಕರ್ತನಿಗೆ ಮಹಿಮೆಯಾಗಲಿ. ಪ್ರವಾದನೆಗಿಂತಲೂ ಪ್ರೀತಿಯು ಹೆಚ್ಚು ಮುಖ್ಯವಾದದ್ದು. ಸತ್ಯವೇದದಲ್ಲಿ ಪ್ರವಾದನೆಗಳು ತುಂಬಿಸಲ್ಪಟ್ಟಿದೆ, ಆದರೆ ಅವು ಪ್ರೀತಿಯಷ್ಟು ದೊಡ್ಡದಲ್ಲ. ಪೌಲನು ತಿಳಿಸುವ ಸತ್ಯವೇನೆಂದರೆ, ಪ್ರವಾದನೆ ಅತ್ಯುತ್ತಮವಾದದ್ದು, ಆದರೂ ಪ್ರೀತಿ ಇಲ್ಲದಿದ್ದರೆ ಪ್ರಯೋಜನವಿಲ್ಲ ಎನ್ನುವಂಥ ಸಂಗತಿಯನ್ನ ತಿಳಿಸುವುದನ್ನು ನಾವು ನೋಡ್ತೇವೆ. ಎರಡನೇದಾಗಿ ನಾವು ನೋಡುತ್ತೇವೆ, ಮರ್ಮಗಳಿಗಿಂತಲೂ ಪ್ರೀತಿಯು ಹೆಚ್ಚು ಮುಖ್ಯವಾದದ್ದು ಮತ್ತು ಉನ್ನತವಾದದ್ದು. ಇದು ತಿಳಿಯದಂಥ ಸಂಪೂರ್ಣವಾದ ಸಾಲನ್ನು ಹೊಂದಿದೆ. ತ್ರಿಯೇಕತ್ವ, ಅವತಾರ ಇತ್ಯಾದಿ ಇವುಗಳೆಲ್ಲವನ್ನು ಅರ್ಥ ಮಾಡಿಕೊಳ್ಳುವ ಜ್ಞಾನವು ಬಹು ದೊಡ್ಡದಾಗಿದ್ದರೂ ಪ್ರೀತಿ ಇಲ್ಲದಿದ್ದರೆ ವ್ಯರ್ಥವಾಗಿರುತ್ತದೆ. ತ್ರಿಯೇಕತ್ವದ ಪ್ರೀತಿ ನಮ್ಮನ್ನು ಸಂತೋಷಪಡಿಸಿ ಸಮೃದ್ಧಿಯಾಗಿ ಆನಂದ ಪಡುವಂತೆ ಮಾಡುವಂಥ ಆ ಪ್ರೀತಿಯಾಗಿದೆ. ಮೂರನೇದಾಗಿ, ಪ್ರೀತಿ ಜ್ಞಾನಗಿಂತಲೂ ಹೆಚ್ಚು ಮುಖ್ಯವಾದದ್ದು. ಇದು ಸಂಪೂರ್ಣವಾದಷ್ಟು ನಮ್ಮನ್ನು ಕಲಿಸುವಂಥದ್ದು ಮತ್ತು ಜೀವಿತವನ್ನು ತಿದ್ದುವಂಥದ್ದು ಆಗಿದೆ. ಈ ಲೋಕದಲ್ಲಿ ಪದವಿ, ಜ್ಞಾನ, ಶಾಲಾ ಕಾಲೇಜುಗಳು, ವಿದ್ಯಾಲಯಗಳು ಇವೆಲ್ಲವೂ ಪ್ರೀತಿಯಿಂದ ಜೋಡಿಸಲ್ಪಟ್ಟಿದೆ. ಮನುಷ್ಯನಲ್ಲಿರುವಂಥ ಕಹಿ ಭಾವನೆಗಳನ್ನು ತೆಗೆದುಹಾಕಿ ಸ್ನೇಹ, ಸಂಬಂಧ, ಅನ್ಯೋನ್ಯತೆಯನ್ನು ಬೆಳೆಸುವಂಥ ಕ್ರಿಸ್ತನ ಪ್ರೀತಿಯಾಗಿದೆ. ಪ್ರೀತಿ ಇಲ್ಲದಿದ್ದರೆ ನಾವು ಎಂಥ ದೊಡ್ಡ ಪ್ರಯಾಸ ಪಟ್ಟರೂ ಅದರ ಫಲವು, ಪ್ರಯಾಸವು, ಆ ಪ್ರಯಾಸದ ಫಲವು ನಮಗೆ ಸಿಕ್ಕುವುದಿಲ್ಲ. ಪ್ರೀತಿ ಇದ್ದರೆ ಅದರ ಫಲವು ನಮಗೆ ಸಿಗುವಂಥದ್ದಾಗಿದೆ. ಆಮೇನ್. ಪ್ರೀತಿ ನಂಬಿಕೆಗಿಂತಲೂ ಮಹಾ ಮಹತ್ವವಾದದ್ದು. ಪ್ರೀತಿ ಒಬ್ಬ ವ್ಯಕ್ತಿಯ ಆಂತರಿಕ ಭಯಭಕ್ತಿಯ ಜೀವಿತ, ಅದು ಬಹಳ ಉನ್ನತವಾಗಿ ಶೃಂಗರಿಸುವಂಥ ಒಂದು ಕಾರ್ಯಕ್ಕೆ ಒಳಪಟ್ಟಿದೆ. ಕರ್ತನಲ್ಲಿ ಇರುವ ಪ್ರೀತಿಯ ದೇವರ ಮಕ್ಕಳೇ, ನಂಬಿಕೆ ಸಾಸಿವೆ ಕಾಳಷ್ಟು ಇದ್ದರೂ ಅದ್ಭುತವಾದ ಸಂಗತಿಯನ್ನು ಮಾಡುವಂಥದ್ದಾಗಿದೆ. ಆದರೂ ಕೂಡ ಪ್ರೀತಿ ಇಲ್ಲದಿದ್ದರೆ ಪ್ರೀತಿ ಇಲ್ಲದಿದ್ದರೆ ಏನು ಮಾಡಿದರೂ ಏನು ಪ್ರಯೋಜನವೂ ಆಗುವುದಿಲ್ಲ. ದಾನ, ಧರ್ಮ, ಭಕ್ತಿ ಭಾವನೆಗಳೆಲ್ಲವೂ ಪ್ರೀತಿಯ ಮುಂದೆ ಎಲ್ಲವೂ ಸೋಲುವಂಥದ್ದಾಗಿದೆ. ಪ್ರೀತಿ ಉದಾರವಾದದ್ದು. ಪ್ರೀತಿ ಇಲ್ಲದೆ ಕೊಡುವುದು ನಿಷ್ಪ್ರಯೋಜಕ. ಕಠಿಣ ಆತ್ಮದಿಂದ ಕೊಡುವುದು ನಿಷ್ಪ್ರಯೋಜಕ. ದೇವರು ನಮಗೆ ಕೊಡುವುದರಿಂದ ತನ್ನ ಪ್ರೀತಿಯನ್ನು ಪ್ರಕಟಿಸಿದನು. ಕರ್ತನಿಗೆ ಸ್ತೋತ್ರವಾಗಲಿ. ಮಾನವನಿಗೆ ಕ್ರಿಸ್ತನ ಉಡುಗೊರೆಯು ಪ್ರೀತಿಯಲ್ಲಿ ತುಂಬಿತು. ಎಂಥ ಅದ್ಭುತವಾದ ಸಂಗತಿ! ಆತನೇ ಪ್ರೀತಿ, ಆತನೇ ಉಡುಗೊರೆ, ಆತನೇ ನಮಗೆ ಎಲ್ಲವೂ ಆಗಿದ್ದಾನೆ. ಆಮೇನ್. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ಕೊರಿಂಥ ಹದಿಮೂರನೇ ಅಧ್ಯಾಯದ ನಾಲ್ಕನೇ ವಚನ ಹೇಳುತ್ತದೆ, ಪ್ರೀತಿ ಬಹು ತಾಳ್ಮೆ ಉಳ್ಳದ್ದು. ಹೌದು, ಇವತ್ತು ನಾವು ತಾಳ್ಮೆಯಾಗಿದ್ದೀವಾ? ನಮ್ಮ ಜೀವಿತ ತಾಳ್ಮೆಯಾಗಿದೆಯಾ? ಈ ವಚನದ ಮೇರೆಗೆ ನಮಗೆ ತಿಳಿಸುತ್ತದೆ, ಪ್ರೀತಿ ಬಹು ಉನ್ನತವಾದ ಗುಣಲಕ್ಷಣವನ್ನು ಹೊಂದಿದೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ತಾಳ್ಮೆಯು ಬಹಳ ಮುಖ್ಯವಾದದ್ದು. ಪ್ರೀತಿಯ ದೇವರ ಮಕ್ಕಳೇ, ನಾವು ಬಹಳ ತಾಳ್ಮೆಯಿಂದ ಬದುಕಬೇಕು. ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತೇವೆ, ತಾಳ್ಮೆ ಇಲ್ಲದೆ ಎಷ್ಟೋ ಜನರು ಇವತ್ತು ತಮ್ಮ ಜೀವಿತವನ್ನು ನಷ್ಟ ಮಾಡಿಕೊಂಡು ಅವರ ಜೀವನದಲ್ಲಿ ಅನೇಕ ಅನೇಕ ಕೇಡುಗಳನ್ನು ತಂದುಕೊಂಡು ತಮ್ಮ ಜೀವಿತವನ್ನು ನಷ್ಟ ಮಾಡಿಕೊಳ್ಳುತ್ತಾ ಇದ್ದಾರೆ.
ಇವತ್ತು ಏನಾಗಬೇಕು? ಮನುಷ್ಯನ ಜೀವನದಲ್ಲಿ ಎಲ್ಲವೂ ಬೇಗ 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 ಆಗಬೇಕು, ಅರ್ಜೆಂಟ್ ಆಗಬೇಕು ಅಂತ ಹೇಳಿ ಇವತ್ತು ವೇಗವಾಗಿ ಓಡುತ್ತಾ ಇದ್ದಾರೆ. ಮದುವೆ ಬೇಗ ಆಗಬೇಕು, ಮಕ್ಕಳು ಬೇಗ ಆಗಬೇಕು. ಮದುವೆ ಮಕ್ಕಳು ಆಗದೆ ಹೋದರೆ ಬೇಗ ಸಾಯಬೇಕು. ವಿಷ ಕುಡ್ದೋ, ನೇಣು ಹಾಕ್ಕೊಂಡು, ಎಲ್ಲೋ ಬಿದ್ದು ಏನೋ ಮಾಡಿಕೊಂಡು ಸಾಯಬೇಕು. ಎಲ್ಲ ವೇಗವಾಗಿ ಆಗಬೇಕು ಮನುಷ್ಯನ ಜೀವನದಲ್ಲಿ. ಇಷ್ಟೇನ ಜೀವನ? ಹಲೋ, ಇಷ್ಟೇನ ಜೀವನ? ಜೀವನ ಬಹಳ ದೊಡ್ಡದಿದೆ. ಈ ಜೀವನವನ್ನು ದೇವರು ನಮಗೆ ಪ್ರೀತಿ ಮಾಡಿಕೊಟ್ಟಿರುವಂಥ ಒಂದು ಜೀವನವಾಗಿದೆ. ಇದನ್ನು ಸುಮ್ಮನೆ ನಾವು ವ್ಯರ್ಥವಾಗಿ ಜೀವಿಸಿ ವ್ಯರ್ಥವಾಗಿ ನಮ್ಮ ಪ್ರಾಣವನ್ನು ಹಾನಿ ಮಾಡಿಕೊಳ್ಳಬಾರದು. ಕಷ್ಟ, ಹೋರಾಟ, ನಿಂದೆ, ಅವಮಾನ, ಅನೇಕ ಸಂಕಟ ಈ ಜೀವನದಲ್ಲಿ ಬರ್ತವೆ. ಅವು ಎಲ್ಲವನ್ನ ಜಯಿಸಬೇಕು. ಜಯಿಸುವನೇ ಗುರಿ ಮುಟ್ಟುತ್ತಾನೆ. ನಿಜವಾದ ನಿಷ್ಕಳಂಕವಾದ ಪ್ರೀತಿಗೆ ಒಂದು ಅರ್ಥವಿದೆ. ತಪ್ಪಾಗಿ ಪ್ರೀತಿಸುವ ಪ್ರೇಮಿಗಳು ಇವತ್ತಿನ ದಿನಮಾನಗಳಲ್ಲಿ ಕಲ್ಲುಗಳಿಂದ ತುಂಬಿಸಲ್ಪಡುತ್ತಾ ಇದ್ದಾರೆ. ಭಾವನೆಗಳು ನೋವಿನಿಂದ ತುಂಬಿದವು. ತಾವು ಎಂದಿಗೂ ಪ್ರೀತಿಯಲ್ಲಿ ಇಲ್ಲವೆಂದು ನೆನೆಸುತ್ತಾರೆ. ಕರ್ತನಲ್ಲಿ ದೇವಜನರೇ, ಆದರೆ ನಿಜವಾದ ಪ್ರೀತಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಮತ್ತು ನಿನಗಾಗಿ ಬೆಂಕಿಯಲ್ಲಿ, ದುಃಖದಲ್ಲಿ ಮತ್ತು ತೊಂದರೆಯಲ್ಲಿಯೂ ಹಾದು ಹೋಗುತ್ತೇನೆಂದು ಹೇಳುವಂಥದೇ ನಿಜವಾದ ಪ್ರೀತಿ. ಸಂಕಟವನ್ನು ಸಹಿಸಿಕೊಳ್ಳುತ್ತಾ ಇನ್ನೂ ಮಧುರವಾಗಿಯೂ ದಯಪೂರ್ವಕವಾಗಿಯೂ ಇರುವಂಥದ್ದು ಆಗಿದೆ. ಕ್ರಿಸ್ತಿಯ ಮಾರ್ಗವು ಸಂಕಟದ ಮಾರ್ಗವಾಗಿದೆ. ಹೀಗಿದ್ದರೂ ಕ್ರೈಸ್ತನು ಪ್ರೀತಿಸುವುದನ್ನು ಕಲಿಯುತ್ತಾನೆ. ಕಷ್ಟ ಬಂದಾಗ, ಸಂಕಟ ಬಂದಾಗ ದೂರ ಹೋಗುವುದು ಅಲ್ಲ. ಕಷ್ಟ ಸಂಕಟ ಹೆಚ್ಚಾಗುವಾಗಲೂ ಹೆಚ್ಚಾಗಿ ಪ್ರೀತಿಸಬೇಕು. ಅದೇ ನಿಜವಾದ ಕ್ರೈಸ್ತಿಯ ಜೀವನವಾಗಿದೆ. ಈ ಲೋಕದ ಪ್ರೀತಿಗೆ ಒಳಗಾಗದೆ ಕ್ರಿಸ್ತನ ಪ್ರೀತಿಗೆ ನಾವು ಒಳಗಾಗೋಣ. ಆ ಪ್ರೀತಿಯನ್ನು ಧರಿಸಿಕೊಳ್ಳೋಣ. ಆ ಪ್ರೀತಿಯಿಂದ ನಾವು ತುಂಬಿಸಲ್ಪಡುವಾಗ ನಮ್ಮ ಜೀವನ ಅಂದವಾಗಿಯೂ ಸುಂದರವಾಗಿಯೂ ಸೊಗಸಾಗಿಯೂ ಮಹಿಮೆಯಾಗಿ ಇರುವಂಥದ್ದಾಗಿದೆ. ಈ ಲೋಕದ ಪ್ರೀತಿ ಮಾಯವಾಗಿದೆ. ಆ ಮಾಯದ ಜಾಲದೊಳಗೆ, ಆ ಮಾಯದ ಬಲಿಯ ಒಳಗೆ ಜೀವಿತವನ್ನು ಹಾಳು ಮಾಡಿಕೊಳ್ಳಬೇಡ್ರಿ. ಕರ್ತನಿಗೆ ಮಹಿಮೆಯಾಗಲಿ. ಆತನ ಕಡೆಗೆ ತಿರುಗಿರಿ. ಕರ್ತನಿಗೆ ಸ್ತೋತ್ರವಾಗಲಿ. ಒಬ್ಬ ದೇವ ಸೇವಕನ ಜೀವಿತದ ಒಂದು ಮಾದರಿಯನ್ನು ನಾವು ನೋಡೋಣ. ನೆಲ್ಸನ್ ಮಂಡೆಲಾ ಎನ್ನುವಂಥ ವ್ಯಕ್ತಿ ಮೊದಲನೆಯ ರಾಷ್ಟ್ರಪತಿಯಾದನು. ಒಂದು ದಿನ ತನ್ನ ಸುರಕ್ಷಿತ ಸೈನ್ಯದೊಡನೆ ಊಟ ಮಾಡುವುದಕ್ಕಾಗಿ ಒಂದು ಹೋಟೆಲಿಗೆ ಹೋದರು. ಎಲ್ಲರೂ ತಮಗೆ ಇಷ್ಟವಾದ ಊಟವನ್ನು ಆರ್ಡರ್ ಮಾಡಿದರು. ಅದೇ ಸಮಯದಲ್ಲಿ ಮಂಡೇಲಾ ಅವರು ಕೂತಿದ್ದ ಎದುರುಗಡೆ ಒಬ್ಬ ವ್ಯಕ್ತಿ ಊಟಕ್ಕೆ ಅಪ್ಪಣೆ ಕೊಟ್ಟನು. ಊಟಕ್ಕೋಸ್ಕರ ಎದುರು ನೋಡುತ್ತಿದ್ದನು.
ನೆಲ್ಸನ್ ಮಂಡೇಲಾ ಅವರು ತನ್ನ ಸುರಕ್ಷಿತವಾದ ಸೈನಿಕರೊಡನೆ ಈ ರೀತಿಯಲ್ಲಿ ಹೇಳಿದನು, ಆ ವ್ಯಕ್ತಿಯನ್ನ ಇಲ್ಲಿ ಕರೆಯಿರಿ, ನನ್ನ ಟೇಬಲಲ್ಲಿ ಊಟ ಮಾಡಲಿ. ಎಲ್ಲರೂ ಊಟ ಮಾಡಲು ಶುರು ಮಾಡಿದರು. ಆ ವ್ಯಕ್ತಿಯು ಕೂಡ ಊಟ ಮಾಡಲು ಶುರು ಮಾಡಿದನು. ಆದರೆ ಆ ವ್ಯಕ್ತಿಯು ಕೈಗಳು ನಡುಗುತ್ತಿದ್ದವು. ಬೇಗನೆ ಊಟ ಮಾಡಿ ಆ ವ್ಯಕ್ತಿಯು ತಲೆ ತಗ್ಗಿಸಿಕೊಂಡು ಆ ಹೋಟೆಲಿನಿಂದ ಹೊರಗೆ ಹೋದನು. ಆ ವ್ಯಕ್ತಿ ಹೊರಗಡೆ ಹೋದ ನಂತರ ಸುರಕ್ಷಿತ ಅಧಿಕಾರಿಯು ಮಂಡೇಲಾ ಅವರನ್ನು ಕೇಳಿದನು, ಸಾರ್, ಆತನಿಗೆ ಜ್ವರ ಬಂದಿರಬಹುದು, ಹಾಗಾಗಿ ಊಟ ಮಾಡುವಾಗ ಅವರ ಕೈಗಳು ನಡುಗುತ್ತಿದ್ದವು. ನೆಲ್ಸನ್ ಮಂಡೇಲಾ ನಗುತ್ತಾ ಹೇಳಿದನು, ಆ ವ್ಯಕ್ತಿಗೆ ಆ ವ್ಯಕ್ತಿಯು ಆರೋಗ್ಯವಾಗಿದ್ದಾನೆ, ಯಾವ ರೋಗವೂ ಇಲ್ಲ. ನಾನು ಯಾವ ಜೈಲಿನಲ್ಲಿ ಬಂಧಿತನಾಗಿದ್ದೆನೋ ಆ ಜೈಲಿನ ಜೈಲರಾಗಿದ್ದನು. ಆ ವ್ಯಕ್ತಿಯು ನನಗೆ ಬಹಳ ಹಿಂಸೆ ಕೊಟ್ಟಿದ್ದನು. ನಾನು ಏಟು ತಿಂದು ತಿಂದು ಸುಸ್ತಾಗಿ ಬಳಲುತ್ತಾ ನೀರು ಕೇಳಿದಾಗ ಆ ವ್ಯಕ್ತಿಯು ನೀರು ಬೇಕೋ ಕುಡಿ ಎಂದು ನನ್ನ ಮುಖದ ಮೇಲೆ ಮೂತ್ರ ಮಾಡುತ್ತಿದ್ದನು. ಈಗ ನಾನು ರಾಷ್ಟ್ರಪತಿಯಾಗಿದ್ದೇನೆ. ಆ ಮನುಷ್ಯನಿಗೆ ಮನವರಿಕೆ ಆಗಿದೆ, ತಾನು ಮಾಡಿದ ಕೆಲಸಕ್ಕೆ ಈಗ ತನಗೆ ಭಯಂಕರ ಶಿಕ್ಷೆ ಆಗಬಹುದು ಎಂದು. ಆದರೆ ಅದು ನನ್ನ ಸಂಸ್ಕಾರವಲ್ಲ. ನನಗೆ ಅನಿಸುತ್ತದೆ, ದ್ವೇಷದ ಭಾವನೆಯಿಂದ ಕೆಲಸ ಮಾಡಿದರೆ ಅದು ವಿನಾಶಕ್ಕೆ ದಾರಿ ಮಾಡಿಕೊಡುತ್ತದೆ. ದ್ವೇಷಕ್ಕೆ ಬದಲಾಗಿ ದ್ವೇಷವು ಮಾಡುವಂಥದ್ದು ದೇವರ ಮಕ್ಕಳ ಲಕ್ಷಣವಲ್ಲ. ನೋಡಿರಿ ಎಂಥ ವ್ಯಕ್ತಿ ನೆಲ್ಸನ್ ಮಂಡೇಲಾ. ಕ್ರಿಸ್ತನು ಸಿಲುಬೆಯ ಮೇಲೆ ದ್ವೇಷವನ್ನು ಅಳಿಸಿದನು. ಅದೇ ರೀತಿಯಲ್ಲಿ ಕರ್ತನ ಮಕ್ಕಳಾದ ನಾವು ದ್ವೇಷವನ್ನು ಸಾಧಿಸುವರಾಗಿರಬಾರದು, ದ್ವೇಷವನ್ನು ಮುಚ್ಚುವರಾಗಿರಬೇಕು. ಒಂದು ಕೊರಿಂಥ ಹದಿಮೂರನೇ ಅಧ್ಯಾಯದ ಆರನೇ ವಚನವು ಹೇಳುತ್ತದೆ, ಪ್ರೀತಿ ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಇದು ಕ್ರಿಸ್ತನ ನಿಜವಾದ ಪ್ರೀತಿ. ನಮ್ಮ ಜೀವನದಲ್ಲಿ ಎಷ್ಟೋ ಜನರು ನಮ್ಮ ಜೀವನದಲ್ಲಿ ಅಪಕಾರವನ್ನು ಮಾಡಿದ್ದಾರೆ. ಆದರೆ ಆ ಅಪಕಾರವನ್ನು ನಾವು ನೆನೆಸದೆ ನಿಜವಾಗಲೂ ಕ್ರಿಸ್ತನ ಪ್ರೀತಿಯನ್ನು ಧರಿಸಿಕೊಂಡು ಆ ಪ್ರೀತಿಯಿಂದಲೇ ನಾವು ಬದುಕಬೇಕೆಂದು ಕರ್ತನಾದ ಯೇಸು ಪ್ರೀತಿಸೋಣ. ಕಹಿ ಭಾವನೆಗಳನ್ನು ತೆಗೆದುಹಾಕಿ ನಾವು ಒಬ್ಬರನ್ನೊಬ್ಬರು ವಂದಿಸುತ್ತಾ ಕ್ರಿಸ್ತನ ಪ್ರೀತಿಯಲ್ಲಿ ಸಾಗೋಣ. ಯಾವಾಗಲೂ ಆತನ ವಚನವನ್ನು ಪ್ರೀತಿಸೋಣ, ಆತನ ವಚನದಂತೆ ಬದುಕೋಣ. ಕರ್ತನು ನಮ್ಮೆಲ್ಲರನ್ನು ಈ ಪ್ರೀತಿಯಲ್ಲಿ ನೆಲೆಸಿ ನಮ್ಮನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್, ಆಮೇನ್.